ಸರ್, ಈ ಸರಿ ಲೋಕಸಭಾ ಎಲೆಕ್ಷನ್ ನಿಮ್ಗೆ ಯಾರು ಬರಬೇಕು ಅನ್ಸುತ್ತೆ ಈ ಭಾಗದಲ್ಲಿ?
ಯಾರು ಬಂದರೂ ಕೂಡ ಒಂದು ಊರು ಅಭಿವೃದ್ಧಿ ಆಗೋದಂತ ಅವರು ಬಂದರೆ ಭಾಳ ಒಳ್ಳೆಯದು.
ಅಲ್ಲ, ಯಾಕಂದ್ರೆ ಇದಕ್ಕೂ ಮುಂಚೆ ಅನಂತಕುಮಾರ್ ಹೆಗಡೆ ಅವರು ಆರು ಬಾರಿ ಎಂ ಪಿ ಕ್ಷೇತ್ರದಲ್ಲಿ.
ಹಾಂ ಹಾಂ
ಬಟ್ ಜನ ಏನು ಹೇಳ್ತಾರೆ ಅಂದ್ರೆ ಡೆವಲಪ್ಮೆಂಟ್ ಅಂದ್ರೆ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಸಲುವಾಗಿ ಯಾರು ಬರ್ಬೋದು ಈ ಸರಿ ಅಂತ.
ಅಲ್ಲ, ಈ ಸಲ ಅಂದರೆ ಸ್ಪರ್ಧೆ ಇದೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ. ಆದರೂ ಕೂಡ ಈ ಸ್ಪರ್ಧೆಗೆ ನಿಂತಿದ್ದವರು ಇಲ್ಲಿ ನಮ್ಮ ಉತ್ತರ ಕನ್ನಡದ ಕಾರವಾರ, ಜೋ ಜೋಯಿಡಾ, ಆಮೇಲೆ ಹಳಿಯಾಳು, ಈ ಖಾನಾಪುರ ಇವೆಲ್ಲ ಮಹಾರಾಷ್ಟ್ರಕ್ಕೆ ಸೇರ್ಪಡೆ ಆಗಬೇಕು, ಆ ರೀತಿ ಈ ರೀತಿ ಎಲ್ಲ ಹೇಳಿಕೆ ಕೊಡೋದು ಸರಿ ಆಗೋದಿಲ್ಲ. ಯಾಕೆಂದರೆ ಅದೊಂದು ಈ ಚುನಾವಣೆ ಸಮಯದಲ್ಲಿ ಒಂದು ಪ್ರಚೋದನಕಾರಿ ಭಾಷಣ ಆಗ್ತದೆ. ಅದಕ್ಕಿಂತ ಸ್ಪರ್ಧೆಗೆ ನಿಂತಿದ್ದವರು ಅಭಿವೃದ್ಧಿ ಮಾಡಬೇಕು ಅಷ್ಟೇ ಹೊರತು ಇವೆಲ್ಲ ಈ ಸಮಯದಲ್ಲಿ ಆಗಬಾರ್ದಿತ್ತು. ಈ ಈ ರೀತಿ ಭಾಷಣದಿಂದ ಸ್ವಲ್ಪ ತೊಂದರೆ ಆಗ್ಬೋದು ಅವ್ರು ಹೇಳಿಕೆ ಕೊಟ್ಟಿದ್ದ ಮೇಲೆ ಆ ರೀತಿಯಾಗಿ.
ಸರ್, ಈಗ ಕಾಂಗ್ರೆಸ್ನಿಂದ ಅಂಜಲಿ ನಿಂಬಾಳ್ಕರ್ ಅಂದ್ಕೊಂಡಿದ್ದಾರೆ, ಬಿಜೆಪಿ ಕಡೆ ಕಾಗೇರಿ ನಿಂತ್ಕೊಂಡಿದ್ದಾರೆ. ಅವರಿಬ್ಬರಲ್ಲಿ ಯಾರು ಬಂದ್ರೆ ಡೆವಲಪ್ಮೆಂಟ್ ಅನ್ನೋದು ಈ ಭಾಗದಲ್ಲಿ ಕಾಣ್ಬೋದು?
ಯಾಕೆಂದರೆ ಕಾಗೇರಿ ಅವರು ಈ ಭಾಗದಲ್ಲಿ ಮೊದಲಿಂದ ಇದ್ದಾರೆ. ಅಂಜಲಿ ನಿಂಬಾಳ್ಕರ್ ಅವರು ಅವರು ಖಾನಾಪುರ ಕ್ಷೇತ್ರದವರು. ಹಾಗಂದ ಮೇಲೆ ಸ್ವಲ್ಪ ಹೇಳಲಿಕ್ಕೆ ಬರೋದಿಲ್ಲ, ಸ್ವಲ್ಪ ತೊಂದರೆ ಆಗ್ಬೋದು, ಸ್ವಲ್ಪ ಸ್ಪರ್ಧೆ ಆಗ್ಬೋದು, ಇಲ್ಲಿ ಸ್ವಲ್ಪ ಟಫ್ ಆಗ್ಬೋದು.
ಆಗ್ಬೋದು.